Hello, welcome to our channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡ್ಬಿಟ್ಟು ಇವತ್ತು ಹೊಸ ರೆಸಿಪಿ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅದೇ ಏನು ಅಂತಂದರೆ ಖಾರ ಹಚ್ಚಿದ ಮಂಡಕ್ಕಿ. ಸೊ ಈ ಖಾರ ಹಚ್ಚಿದ ಮಂಡಕ್ಕಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲು ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ, ಹಾಗೆ ಇನ್ನು ಸ್ವಲ್ಪ ಜೀರಿಗೆ ಎರಡನ್ನೂ ಸಹ ಹಾಕ್ತಾ ಇದ್ದೀನಿ. ಅದೆರಡು ಹಾಕ್ಬಿಟ್ಟು ಸ್ವಲ್ಪ ಅದು ಚಿಟಪಟ ಅಂತ ಸೌಂಡ್ ಬರಬೇಕು. ಈ ಥರ ಸಾಸಿವೆ ಮತ್ತು ಜೀರಿಗೆ ಎರಡು ಸಿಡಿದ ನಂತರ ನಾವು ಕೊಬ್ಬರಿನ ತೊಗೊಳ್ತಾ ಇದ್ದೀವಿ. ಸೊ ಹಸಿ ಕೊಬ್ಬರಿನ ತೊಗೊಳೋದಕ್ಕೆ ಹೋಗಬೇಡಿ, ಆದಷ್ಟು ಚೆನ್ನಾಗಿ ಒಣಗಿರುವಂಥ ಕೊಬ್ಬರಿನ ತೊಗೊಳ್ಳಿ. ಹಸಿ ಕೊಬ್ಬರಿನ ಹಾಕಿದರೆ ಟೇಸ್ಟು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ನೀವು ಒಣಗಿರೋ ಕೊಬ್ಬರಿನ ತೊಗೊಂಡ್ಬಂದರೆ ಸಿಕ್ಕಾಪಟ್ಟೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನೀವು ಇದಕ್ಕೆ ಬೇರೆ ಶೇಂಗಾ ಆಗಿರ್ಬೋದು, ಕಡಲೆನೂ ಆಗಿರ್ಬೋದು, ಅದ್ರದ್ದು ಕ್ವಾಂಟಿಟಿ ಕಡಿಮೆ ಹಾಕಿದರೂ ನಡೆಯುತ್ತೆ. ಇವಾಗ ನಾವು ಮಂಡಕ್ಕಿ ಏನಾದರೂ ತಿಂತಾ ಇದ್ದೀವಿ ಅಂದರೆ ಸೊ ಮಧ್ಯೆ ಮಧ್ಯೆ ಏನಾದರೂ ಸಿಗ್ತಾ ಇರಬೇಕು ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ನಾವೇನಾದರೂ ಈ ಕೊಬ್ಬರಿನೂ ಹಾಕ್ಬಿಟ್ರೆ ಇನ್ನು ಜೊತೆಗೆ ಹಾಗೆ ತಿನ್ನಬೇಕಾದ್ರೆ ಸಿಗ್ತಾ ಇರುತ್ತಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾನು ಇದಕ್ಕೆ ಏನು ಅಂತ ಅಂದರೆ ಶೇಂಗಾನ ಹಾಕ್ತಾಯಿದ್ದೀನಿ. ಶೇಂಗಾನು ಸಹ ಒಣಗಿರೋದನ್ನೇ ತೊಗೊಂಡಿದ್ದೀನಿ. ಒಣಗಿರೋ ಶೇಂಗಾನು ಸಹ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಆದಮೇಲೆ ಇನ್ನು ನಾವು ಕಡಲೆ ಇಟ್ಕೊಂಡಿರ್ತೀನಲ್ಲ, ಹುರ್ಗಡ್ಲೆ ಇರುತ್ತಲ್ಲ, ಸೊ ಅದನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಏನಕ್ಕಾಗಿ ಮೊದಲೇ ಕೊಬ್ಬರಿನ ಹಾಕ್ಬಿಟ್ಟಿದ್ದೀನಿ ಅಂತ ಅಂದರೆ, ಸೊ ಕೊಬ್ಬರಿ ಅದೊಂದು ಸ್ವಲ್ಪ ಫ್ರೈ ಆಗೋದಕ್ಕೆ ಸ್ವಲ್ಪ ಟೈಮ್ನ ತೊಗೊಂಡ್ಬಿಡುತ್ತೆ. ಸೊ ನಾವು ಶೇಂಗಾ ಕಡಲೆ ಇದನ್ನೆಲ್ಲ ಹಾಕಿ ನೆಕ್ಸ್ಟ್ ನಾವು ಕೊಬ್ಬರಿ ಹಾಕ್ಬಿಟ್ರೆ ಶೇಂಗಾ ಕಡಲೆ ಎಲ್ಲ ಕಪ್ಪಾಗಿಬಿಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮೊದಲೇ ನಾನು ಕೊಬ್ಬರಿನ ಹಾಕಿದ್ದೀನಿ. ಸೊ ನೀವು ಬೇಕಂದರೆ ಕೊಬ್ಬರಿನ ಫ್ರೈ ಮಾಡಿಬಿಟ್ಟು ಎತ್ತಿಟ್ಕೊಂಡ್ರೂ ಸಹ ಬಹುದು. ನೆಕ್ಸ್ಟ್ ಇದಕ್ಕೆ ನಾನೇನು ಅಂತ ಅಂದರೆ ಒಣಮೆಣ್ಸಿಕಾಯಿ ಒಂದು ಎರಡರಿಂದ ಮೂರು ಒಣಮೆಣ್ಸಿಕಾಯಿ, ಹಾಗೆ ಜೊತೆಗೆ ಎರಡು ಎರಡು ಬ್ಯಾಡಗಿ ಮೆಣ್ಸಿಕಾಯಿ ಎರಡನ್ನು ಹಾಕ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿನ ಮ್ಯಾಶ್ ಮಾಡಿಟ್ಕೊಂಡಿದ್ದೆ, ಆ ಬೆಳ್ಳುಳ್ಳಿನ ಸಹ ಹಾಕ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟು ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಇವತ್ತು ನಾನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಯಾಕೆ ಅಂತ ಹೇಳೋದಾದರೆ ಮುಂಚೆನೇ ಹಾಕ್ಬಿಟ್ರೆ ಲಾಸ್ಟ್ ನಾವು ಇನ್ನೆಲ್ಲ ಉಳಿದಿರುವಂಥ ಆ ಶೇಂಗಾ ಕಡಲೆ ಅದನ್ನೆಲ್ಲ ಫ್ರೈ ಮಾಡೋ ಅಷ್ಟೊತ್ತಿಗಾಗಲೇ ಏನಾಗ್ಬಿಟ್ಟಿರುತ್ತೆ ಅಂದರೆ ಕರಿಬೇವು ಫುಲ್ ಕಪ್ಪಾಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಉಪ್ಪು, ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಖಾರದ ಪುಡಿನೂ ಸಹ ಹಾಕ್ತಾಯಿದ್ದೀನಿ. ಕ್ವಾಂಟಿಟಿ ಕಡಿಮೆ ಹಾಕಿ ಖಾರದ ಪುಡಿನ, ಯಾಕಂದರೆ ನಾವು ಆಲ್ರೆಡಿ ಮೆಣಸಿನ್ಕಾಯಿನ ಹಾಕಿದ್ದೀವಿ. ಸೊ ಹಾಗಾಗಿ ಸ್ವಲ್ಪ ಖಾರದ ಪುಡಿನ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಖಂಡಿತವಾಗಿಯೂ ನೀವು ಮಾಡಿಬಿಟ್ಟು ಒಂದು ಸಲ ತಿನ್ನಿ. ಲಾಸ್ಟಲ್ಲಿ ನಾನು ಇದಕ್ಕೆ ಮಂಡಕ್ಕಿನೂ ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಮಂಡಕ್ಕಿ ಎಷ್ಟು ಬೇಕು ಅದು ನೋಡ್ಕೊಂಬಿಟ್ಟು ಆ್ಯಡ್ ಮಾಡ್ಕೋಬಹುದು. ಹಾಗೆ ಇದಕ್ಕೆ ಮಂಡಕ್ಕಿನ ಹಾಕ್ಬಿಟ್ಟು ಒಂದು ಎರಡು ಮೂರು ಸಲ ಈ ಥರ ತಿರುಗಿಸ್ಬಿಟ್ರೆ ಆಗೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ಸೊ ಇಷ್ಟು ಕೇವಲ ಎರಡೇ ನಿಮಿಷದಲ್ಲಿ ಮಂಡಕ್ಕಿನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ಇದೇ ರೀತಿ ಇನ್ನೂ ಹೆಚ್ಚಿನ ವೀಡಿಯೋಗಳು ಬೇಕು ಅಂತ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಫಾಲೋ ಮಾಡೋದು ಮರಿಬೇಡಿ. Thank you.